ಗೋಪಾಲ್ ರೇ, ಗೋಪಾಲ್ ರೇ.
ಓ ನೀವಾ? ಬನ್ನಿ ಬನ್ನಿ ಕೂತ್ಕೊಳ್ಳಿ. ಅವ್ರ ಮನೇಲಿಲ್ಲ. ಏನ್ ಸಮಾಚಾರ?
ಏನಿಲ್ಲ, ದಸರಾ ಎಕ್ಸಿಬಿಷನ್ ಹೊರಟಿದ್ದೆ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗೋಣ ಅಂತ ಮನ್ಸಾಯ್ತು, ಬಂದೆ.
ಬರಬಹುದಾಗಿತ್ತು, ನನಗೆಲ್ಲಪ್ಪ ಪುರುಸುತ್ತಿದೆ. ಅವ್ರ ಮನೇಲಿಲ್ಲ, ನನಗೆ ಕೈ ತುಂಬಾ ಕೆಲ್ಸ. ನಾಗವೇಣಿ ಯಾವ್ದೋ ಕಂಬೈನ್ ಸ್ಟಡಿ ಅಂತ ಹೋದ್ಲು. ಇನ್ನಿರೋವಳು ವತ್ಸಲ ಒಬ್ಳು.
ನಿಮ್ಮ ಅಭ್ಯಂತರ ಇಲ್ಲದೆ ಹೋದ್ರೆ ವತ್ಸಲನ್ ಕರ್ಕೊಂಡು ಹೋಗ್ಲಾ?
ಅದಕ್ಕೇನಪ್ಪ, ಧಾರಾಳವಾಗಿ ಕರ್ಕೊಂಡು ಹೋಗಿ. ಬಂದೆ. ವತ್ಸಲ, ಮುಖ ತೊಳ್ಕೊಂಡು ಸೀರೆ ಬದಲಾಯಿಸ್ಕೊ.
ಯಾಕೆ ಚಿಕ್ಕಮ್ಮ?
ವಾಸು ಬಂದಿದ್ದಾನೆ, ಎಕ್ಸಿಬಿಷನ್ ಕರ್ಕೊಂಡು ಹೋಗ್ತಾನಂತೆ.
ನಾನು ಹೋಗಲ್ಲ, ನನ್ಗಿಷ್ಟ ಇಲ್ಲ.
ಎಷ್ಟಾದ್ರೂ ಅವನಿನ್ನ ಮದುವೆ ಆಗೋನು. ಅವನಷ್ಟು ಆಸೆಯಿಂದ ಬಂದು ಕರೆದ್ರೆ ತಲೆ ಹರಟೆ ಮಾಡ್ತೀಯ. ಮುಖ ತೊಳ್ಕೊಂಡು ಹೋಗು.
ಬೇಡ ಚಿಕ್ಕಮ್ಮ, ನಾನು ಹೋಗಲ್ಲ.
ಮೊಂಟನ ಮಾಡಿ ಬಂದಿರೋ ಸಂಬಂಧನ ಹಾಳು ಮಾಡ್ಕೋಬೇಡ. ಹೇಳ್ದ ಕೇಳೋದನ್ನ ಕಲಿ.
ಪುಟ್ಟು, ಪುಟ್ಟು,
ಏನಕ್ಕ?
ಬರ್ತೀಯ ನನ್ ಜೊತೆಲಿ?
ನಿನ್ ಜೊತೆ ಎಲ್ಲಿಗ್ ಬೇಕಾದ್ರೂ ಬರ್ತೀನಿ.
ಅಕ್ಕ ಅಕ್ಕ ಅಕ್ಕ,
ಪಾಪ, ಯಾವಾಗ ಬಂದೆ?
ಈಗ ತಾನೇ ಬರ್ತಾ ಇದ್ದೀನಿ.
ಯಾಕಪ್ಪ ಇಷ್ಟು ಗಾಬರಿಯಾಗಿ ಹೋಗ್ತಾ ಇದೀಯಾ?
ವತ್ಸಲನು ಪುಟ್ಟನು ಯಾರ್ದೋ ಕಾರ್ನಲ್ಲಿ ಹೋಗ್ತಾ ಇದ್ರು.
ವಾಸು ವತ್ಸಲನ್ನ ಎಕ್ಸಿಬಿಷನ್ ಕರ್ಕೊಂಡು ಹೋದ.
ಯಾವ ವಾಸು?
ನಿಮ್ ಭಾವನ ಸ್ನೇಹಿತರ ಮಗ. ನಾಳೆ ವತ್ಸಲನ್ನ ಮದುವೆ ಆಗೋನು.
ವತ್ಸಲನ ಮದುವೆ? ವತ್ಸಲ ಈ ಮದುವೆಗೆ ಒಪ್ಪದ್ಲ?
ಅವಳೊಪ್ಪದೇನು, ನಾವು ಒಪ್ಪಿದ್ರೆ ಮುಗ್ದೋಯ್ತು.
ಅದ್ಹ್ಯಾಗಕ್ಕ ಮದ್ವೆ ಆಗೋವಳು ವತ್ಸಲ?
ಏನಾಯ್ತು ಈಗ? ನಾವೇನೋ ಅವಳ ಭಾವಿಗ ತಳ್ತಾ ಇದ್ದೀವಿ. ಆ ಹುಡುಗ ಏನು ಸಾಧಾರಣ ಅಲ್ಲ. ಅವನಪ್ಪ ಲಕ್ಷಾಧೀಶ್ವರ. ವತ್ಸಲನ ತಾಯಿಗೆ ಸೋದರ ಮಾವ. ನೀನ್ ರೂಮಿಗೆ ನಡಿ, ನಾನು ಕಾಫಿ ಕಳಿಸ್ತೀನಿ. ಕಾಫಿ ಕೊಡ್ಬಾರೆ. ಬಂದೆಮ್ಮ.
ಮಾವ, ಕಾಫಿ.
ಹ್ಮ್
ಮಾವ, ಬರ್ತೀಯಾ?
ಹ್ಮ್ ಎಲ್ಲಿಗೆ?
ಎಕ್ಸಿಬಿಷನ್ಗೆ ಹೋಗೋಣ,
ಎಕ್ಸಿಬಿಷನ್ಗೆ? ನನಗೆ ಇವಾಗ ಟೈಮ್ ಇಲ್ಲ,
ಬೇಗ ಬಂದ್ಬಿಡೋಣ.
ನೀನೇ ಹೋಗಿದ್ಬಾ.
ನಾನು ನಿನ್ ಜೊತೆ ಹೋಗ್ಬೇಕು ಅಂತ ಆಸೆ ಇತ್ತು.
ನನ್ಗೆ ಯಾಕೋ ಇವತ್ತು ತುಂಬಾ ತಲೆ ನೋಯ್ತಾ ಇದೆ.
ಅಮೃತಾಂಜನ ಹಚ್ಚಲ?
ಅಯ್ಯಯ್ಯೋ, ಅಮೃತಾಂಜನ ಅಂದ್ರೆ ನನಗೆ ಅಲರ್ಜಿ.
ಸಾರಿ ಡಾನ್, ಅನಾಸಿನ್.
ಇಲ್ಲ, ನಾನು ಸ್ವಲ್ಪ ಒಂಟಿಯಾಗಿ ಬಿಟ್ರೆ ಆ ತಲೆನೋವು ಸ್ವಲ್ಪ ಕಮ್ಮಿ ಆಗಬಹುದು ಅಂತ ಕಾಣಿಸುತ್ತೆ. ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೋಬೇಕು ನಾನು ಇವಾಗ.
ನಾನು ನಿನ್ ಜೊತೆ ಹೋಗ್ಬೇಕು ಅಂತ ಬಹಳ ಆಸೆ ಇಟ್ಕೊಂಡ್ ಬಂದೆ. ಹೋಗ್ಲಿ, ನಾಳೆ ಹೋಗೋಣ.
ನಾಳೆ ಹೋಗೋಣ ಹೋಗೋಣ.
ಎಕ್ಸಿಬಿಷನ್ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಬೃಂದಾವನ್ ಗಾರ್ಡನ್ ಕರ್ಕೊಂಡ್ ಬಂದಿದ್ರಲ್ರಿ.
ಇಲ್ಲ ಮರಿ, ಅಲ್ಲೆಲ್ಲ ತುಂಬಾ ದೊಂಬಿ ಗಲಾಟೆ, ಇಲ್ಲಾದ್ರೆ ಸೈಲೆಂಟ್ ಆಗಿರತ್ತೆ. ನಿಮ್ಮಕ್ಕ ಬಹಳ ಚೆನ್ನಾಗಿ ಹಾಡ್ತಾಳಂತೆ, ನನಗೋಸ್ಕರ ಒಂದ್ ಹಾಡು ಹಾಡಿಸ್ತೀಯಾ?
ಮನೇಲ ಕೇಳಿದ್ರೆ ಅಲ್ಲೇ ಇಳಿಸ್ತಾ ಇದನಲ್ರಿ.
<laughs> ಮನೆಗಿಂತ ಈ ಪ್ರಕೃತಿ ಸೌಂದರ್ಯ ನೋಡ್ತಾ ಹಾಡ್ ಕೇಳ್ತಾ ಇದ್ರೆ ತುಂಬಾ ಚೆನ್ನಾಗಿರತ್ತೆ ಅಂತ ಅಲ್ವಾ ವತ್ಸಲ? ವತ್ಸಲ, ಈ ಬೃಂದಾವನಕ್ಕೆ ನೀ ಯಾವಾಗ್ಲಾರು ಬಂದಿದ್ಯಾ? ಪುಟ್ಟು, ನಿಮ್ಮ ಅಕ್ಕಂಗ್ ಮಾತಾಡಕ್ ಬರಲ್ವಾ?
ಅವಳು ಯಾರ ಹತ್ರನೂ ಮಾತಾಡಲ್ಲ, ನನ್ನ ಹತ್ರನೇ ಮಾತಾಡೋದು.
<laughs> ನಿನ್ ಹತ್ರ ಮಾತಾಡ್ಲಿ, ನನ್ ಜೊತೆ ಹಾಡು ಹೇಳಿ. ಯಾಕೆ ಹಾಗೆ ನೋಡ್ತೀಯ? ನಾಳೆ ದಿವ್ಸ ನಿನ್ ಕೈ ಹಿಡಿಯೋ ನಾನೇ ಅಲ್ವಾ?
ರೀ ಕೈ ಬಿಟ್ಟು ಮಾತಾಡ್ಸ್ರಿ.
ಕೈ ಬಿಡ್ತೀನಿ, ಒಂದ್ ಹಾಡು ಹೇಳಿಸ್ತೀಯಾ?
ಓ, ನಮ್ಮ ಅಕ್ಕ ಎಷ್ಟು ಚೆನ್ನಾಗಿ ಹೇಳ್ತಾರೆ ಗೊತ್ತಾ?
ಹಾಡ್ಸು ಮತ್ತೆ.
ಏನ್ ಕೊಡ್ತೀರಾ
ನಿಂಗೆ ಒಂದ್ ಐಸ್ ಕ್ರೀಮ್.
ಅಕ್ಕ? ಅಕ್ಕ ಹಾಡು ಅಕ್ಕ, ಪ್ಲೀಸ್ ಅಕ್ಕ.
ಇಲ್ಲೆಲ್ಲ ಹಾಡೋದು ಬೇಡ ಪುಟ್ಟು, ಬೇಡಮ್ಮ,
ಅಕ್ಕ ಅಕ್ಕ ಪ್ರಾಮಿಸ್ ಮಾಡ್ಬಿಟ್ಟಿನಿ ಹೇಳಕ್ಕ, ಪ್ಲೀಸ್
ಬೇಡಮ್ಮ.
ಫೈನ್ ಫೈನ್, ಬಹಳ ಚೆನ್ನಾಗಿ ಹಾಡ್ತೀವಿ ವತ್ಸಲ.
ಅಕ್ಕ.
ಸಂಬಂಧ ಏನೋ ಒಳ್ಳೆ ಕಡೆ ಇದೆ. ನಾಳೆ ದಿಢೀರಂತ ಲಗ್ನ ಇಟ್ಕೊಂಡ್ರೆ ಖರ್ಚಿಗೆ ಏನ್ ಮಾಡ್ತೀರಿ?
ಮದ್ವೆಗೆ ಅಂತ ಅವರ ತಾತ ಇಟ್ಟಿರೋ ದುಡ್ಡಿಲ್ವೇನೆ?
ಹೌದು, ಅದು ಇವಾಗ ಎಷ್ಟಾಗಿರ್ಬಹುದು?
ಒಂದು ಮೂರ್ ಮೂರುವರೆ ಲಕ್ಷ ಇರ್ಬೋದು.
ಮೂರುವರೆ ಲಕ್ಷ.
ಹ್ಮ್,
ಏನ್ರಿ, ನಮ್ ನಾಗವೇಣಿ ಮದ್ವೆನೂ ಜೊತೆಲಿ ಮಾಡ್ಬಿಟ್ರೆ ಒಂದೇ ಖರ್ಚಿನಲ್ಲಿ ಎರಡು ಮದ್ವೆನೂ ಆಗೋಗ್ತಲ್ಲ.
ಅದ್ ಸರಿನೇ. ಗಂಡು?
ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪ ಕಲ್ದ ಹಾಗೆ ನನ್ ತಮ್ಮನಿಗಿಂತ ಗಂಡು ಬೇಕಾ?
ಅವನ್ ವಿಚಾರಿಸ್ತೀಯಾ?
ಅವನೇನ್ರಿ ಕೇಳೋದು, ನಾನು ಹೇಳ್ದಾಗ ಕೇಳ್ತಾನೆ. ಎಷ್ಟೇ ಆದ್ರೂ ನಾನ್ ಬೆಳ್ಸಿದ ತಮ್ಮ ಅಲ್ವಾ, ಅವನ್ಗೂ ನಾಗವೇಣಂದ್ರೆ ಇಷ್ಟಾನೆ.
ಈ ಮಾತು ಅವನು ಹೇಳದ್ನೋ?
ಸುವ್ವಿ ಅಂದ್ರೆ ಸುಬ್ಬಕ್ಕನ್ ರಾಗ ಅಂತ ಅಷ್ಟು ಗೊತ್ತಾಗ್ಲಿಲ್ವಾ? ಅವನ್ ಡೆಲ್ಲಿ ಬಿಟ್ಟು ಇಲ್ಯಾಕ್ ಬಂದಿದ್ದು?
ಹಾಗೂ.
ರವಿ, ನನ್ಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ. ಚಿಕ್ಕಮ್ಮನೆದುರಿಗೆ ಮಾತಾಡೋ ಧೈರ್ಯ ನನ್ಗಿಲ್ಲ. ನೀವೇನಾದ್ರೂ ಕೈ ಬಿಟ್ರೆ ನಾನು ಖಂಡಿತ ಬದುಕೋಲ್ಲ.
ಬೇಕಾದಷ್ಟು ಅಡ್ಡಿ ಆತಂಕಗಳು ಬರಲಿ, ನೀನೇನೂ ಭಯಪಡಬೇಕಾಗಿಲ್ಲ. ನಮ್ಮಕ್ಕ ಏನೇ ಎಗರಾಡಿದ್ರು ನಿನ್ನ ನನ್ನಿಂದ ಬೇರೆ ಮಾಡೋದಕ್ಕಾಗೋದಿಲ್ಲ. ನೀನ್ ಮಾತ್ರ ನಾನು ಹೇಳಿದಕ್ಕೆಲ್ಲ ಹ್ಞೂ ಅಂತ ಇರು. ಒಂದ್ ವೇಳೆ ನನಗೂ ನಮ್ಮಕ್ಕನಿಗೂ ನಿಷ್ಠುರ ಬಂದು ನಾನೇನಾದ್ರೂ ಆ ಮನೆ ಬಿಟ್ಟು ಹೋಗ್ಬೇಕಾದ ಸಂದರ್ಭ ಬಂದಾಗ ನೀನ್ ನನ್ನ ಜೊತೆ ಬರೋಕ್ ಸಿದ್ಧವಾಗಿರ್ಬೇಕು.
ಹ್ಮ್, ಖಂಡಿತ ಬರ್ತೀನಿ. ನೀವೆಲ್ಲಿರ್ತೀರೋ ಅಲ್ಲೇ ನಾನು ಇರ್ತೀನಿ.
ಇದ್ದೇ ಇರ್ಬೇಕು. ಹ್ಮ್.
ಹ್ಮ್.
ಅಮ್ಮ, ಏನಮ್ಮ?
ಅಮ್ಮ, ಮಾವನು ವತ್ಸಲನು ಕಾಲೇಜ್ ಹತ್ರ ಪಿಸ ಪಿಸ ಅಂತ ಮರದ ಹತ್ರ ಮಾತಾಡ್ತಿದ್ರು. ನಾನ್ ನೋಡ್ದೆ ಅಮ್ಮ.
ಹಾ, ಅಯ್ಯೋ ಮಳ್ಳಿ, ಇವತ್ತವಳು ಮನೆಗೆ ಬರ್ಲಿ, ಇಲ್ಲ ಅನ್ಸ್ಬಿಡ್ತೀನಿ. ಹ್ಮ್, ಬಾರೆ ಬಂದಿಯೇನೆ, ಇವತ್ತು ನಿನ್ನ ಏನ್ ಮಾಡ್ತೀನಿ ನೋಡು.
ಯಾಕ್ ಚಿಕ್ಕಮ್ಮ?
ಮುಚ್ಚ ಬಾಯಿ, ಚಿಕ್ಕಮ್ಮ ಅಂದ್ರೆ ಸಿಗದಾಗ್ಬಿಡ್ತೀನಿ.
ಚಿಕ್ಕಮ್ಮ,
ತಬ್ಲಿ ತಬ್ಲಿ ಮುಂದೆ ತಬ್ಲಿ, ನಿನ್ನ ತಂದು ಸಾಕಿ ಸಲಹಿ ದೊಡ್ಡವಳು ಮಾಡೋದಕ್ಕೆ ಇದೇನ ನೀನು ಮಾಡೋ ಪ್ರತ್ಯುಪಕಾರ?
ಚಿಕ್ಕಮ್ಮ,
ಎಷ್ಟು ದಿನದಿಂದ ಕಾಯ್ತಿದೀಯ ನನ್ ಕಣ್ಣು ಕುಕ್ಕೋಕೆ?
ನಾನೇನ್ ಮಾಡ್ದೆ ಚಿಕ್ಕಮ್ಮ?
ನಿನಗೂ ರವಿಗೂ ಏನೇ ಮಾತು? ನನ್ ತಮ್ಮನ ಬಲೆಗೆ ಹಾಕೊಳ್ಳಕ್ಕೆ ನೋಡ್ತಿದೀಯೇನೆ? ಮಾತಾಡಕ್ಕೆ ಬರ್ದವಳಾಗಿ ನಿಂತಿದ್ದೀಯೇನೆ? ಚಿಕ್ಕಮ್ಮ, ನಾಗವೇಣಿಗೂ ರವಿಗೂ ಮದ್ವೆ ಮಾಡಬೇಕು ಅಂತ ನಾನ್ ಕನ್ಸು ಕಾಣ್ತಿದ್ರೆ ನನ್ನ ಆಸೆಗೆ ಬೆಂಕಿ ಸುರಿತೀಯ? ಯಾವುದೇ ಕಾರಣಕ್ಕೂ ನೀನ್ ಅವನ ಮದ್ವೆ ಹಾಕೊಡ್ದು. ಹಾಗೇನಾದ್ರೂ ಆದ್ರೆ ನಡುಬೀದಿಯಲ್ಲಿ ಮೈ ಮೇಲೆ ಸೀಮೆಣ್ಣೆ ಸುರ್ಕೊಂಡು ಬೆಂಕಿ ಹಚ್ಕೊಂಡು ನಾನು ಸತ್ತೋಗ್ತೀನಿ. ಹುಷಾರ್, ನಡಿಯೇ ನಡಿಯೇ ನಡಿಯೇ.
ಅಕ್ಕ, ಅಕ್ಕ,
ಏನ್ ರವಿ?
ನಿನ್ನ ಹತ್ರ ಸ್ವಲ್ಪ ವಿಷಯ ಮಾತಾಡ್ಬೇಕಾಗಿತ್ತು.
ಮಾತಾಡಪ್ಪ. ಸ್ವಂತ ಅಕ್ಕನ ಹತ್ರ ಮಾತಾಡೋಕೆ ಪೀಠಿಗೆ ಯಾಕ್ ಬೇಕು?
ನಾನು ವತ್ಸಲ್ನ ಮದುವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟಿದ್ದೀನಿ.
ರವಿ, ಮದ್ವೆ ಅನ್ನೋದು ನೀವೊಬ್ಬ ತೀರ್ಮಾನ ಮಾಡಿದ್ರೆ ಆಗತ್ತಾ? ಅವಳ ತಂದೆ ಒಪ್ಪಬೇಕು,
ಭಾವನ ನಾನು ಒಪ್ಪಿಸ್ತೀನಿ.
ಮಾಡ್ಕೊಳ್ಳೋ ಹುಡುಗಿ ಇಷ್ಟಪಡ್ಬೇಕು.
ಅವಳು ಇಷ್ಟಪಡದೆ ನಾನು ಹೇಳ್ತೀನ?
ಈ ಮಾತ್ನ ಅವಳೇ ಹೇಳಿದ್ಲ?
ಅವಳು ಹೇಳಿದೆ ನಾನು ಹೇಳಕ್ ಬರ್ತೀನ?
ಅದ್ಯಾವಾಗ ಹೇಳಿದ್ಲು ನನ್ ಕಣ್ ತಪ್ಸಿ?
ನಿನ್ ಕಣ್ಣು ಮುಂದೆ ಹೇಳಕ್ಕಾಗತ್ತಾ ಅಕ್ಕ? ಅವಳಿಗಷ್ಟು ಧೈರ್ಯ ಎಲ್ಲಿಂದ ಬರಬೇಕು?
ಅಂದ್ರೇನು, ನನ್ನ ರಾಕ್ಷಸಿ ಅಂತ ತಿಳ್ಕೊಂಡಿದ್ಯಪ್ಪ?
ಯಾಕಕ್ಕ ಹಾಗೆ ಹೇಳ್ತೀಯ?
ರವಿ, ನಮ್ ನಾಗವೇಣಿ ಯಾವ್ದ್ರಲ್ಲಿ ಕಮ್ಮಿ ಆಗಿದ್ದಾಳೆ ನಿನಗೆ?
ನನ್ಗೆ ಅರ್ಥ ಆಗ್ಲಿಲ್ಲ.
ಅಲ್ಲ ಕಣೋ ರವಿ, ಅವಳನ್ನ ನಿನಗೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ಆಸೆ ಇಟ್ಟುಕೊಂಡಿದ್ನಲ್ಲೋ.
ಅವಳ ಬಗ್ಗೆ ನನಗೆ ಆ ಭಾವನೆನೇ ಇರ್ಲಿಲ್ವಲ್ಲ ಅಕ್ಕ. ಮದುವೆ ಅನ್ನೋದು ಒಬ್ರಿಷ್ಟ ಅಲ್ಲ, ಇಬ್ರು ಒಪ್ಪಬೇಕು, ಇಬ್ರು ಇಷ್ಟಪಡಬೇಕು.
ಓಹೋ, ಈ ತತ್ವ ನಂಗೆ ಗೊತ್ತಿರ್ಲಿಲ್ಲ. ಕರೆದು ಕೇಳವಳನ್ನ, ಅವಳು ಇಷ್ಟಪಟ್ರೆ ಧಾರಾಳವಾಗಿ ಮಾಡ್ಕೊ, ನಿಮ್ಮಿಷ್ಟಕ್ಕೆ ನಾನೇ ಕಡ್ಡಿ ಬರ್ಲಿ. ವತ್ಸಲ, ಲೇ ವತ್ಸಲ, ಕೂಗ್ತಿರೋದು ಕೇಳಿಸ್ತಿಲ್ವೇನೆ?
ಹೇಳು ವತ್ಸಲ, ನೀನ್ ನನ್ನ ಮದುವೆ ಆಗೋದಕ್ಕೆ ಇಷ್ಟಪಡ್ತೀ ತಾನೆ? ಹೆದರ್ಕೋಬೇಡ, ಧೈರ್ಯವಾಗಿ ಹೇಳು. ಈ ಸಮಯದಲ್ಲಿ ನೀನ್ ಧೈರ್ಯ ತಗೊಳ್ಳದೆ ಹೋದ್ರೆ ನಮ್ಮ ಭವಿಷ್ಯನೇ ಬದಲಾಯಿಸಿ ಹೋಗುತ್ತೆ.
ಯಾಕೆ ಹಾಗೆ ದೆವ್ವ ಹಿಡ್ದವಳಾಗಿ ನಿಂತಿದ್ಯಾ? ಅವನು ಮಾತಾಡ್ತಿರೋದು ಕೇಳಿಸ್ಲಿಲ್ವಾ ನಿನಗೆ? ಹೋಗಲೇ, ಮದ್ವೆ ಮಾಡ್ಕೋತೀಯೇನೆ ಇವನ್ನ?
ನೀನ್ ಹೀಗೆ ಬೆದರಿಸ್ತ್ರ ಮೂತಿ ತಿವಿದ್ರೆ ಹೇಗಕ್ಕ ಹೇಳ್ತಾಳೆ? ಕೇಳೋದ್ರಲ್ಲಿ ಒಂದು ನಯ ನಾಜೂಕು ಬೇಡವಾ?
ಹೌದಪ್ಪ, ನನಗೆ ನಯ ನಾಜೂಕಿ ಗೊತ್ತಿಲ್ಲ, ನಿನ್ನಿಂದ ಕಲಿಬೇಕಾಗಿದೆ. ಮಹಾತಾಯಿ, ಅವನೇನೋ ಕೇಳ್ತಾನೆ, ಹೇಳು. ಕೇಳಪ್ಪ ಕೇಳು.
ಹೇಳು ವತ್ಸಲ, ಈ ಪ್ರಪಂಚವೇ ಎದುರಾದ್ರೂ ನಾನು ನಿನ್ ಜೊತೆಲಿರ್ತೀನಿ. ಯಾರಿಗೂ ಹೆದರ್ಕೋಬೇಕಾಗಿಲ್ಲ ನೀನು. ಹೇಳು, ನನ್ನ ಮದುವೆ ಆಗೋದಕ್ಕೆ ಒಪ್ಪಿಗೆ ತಾನೆ?
ನಿನ್ ನಾಲ್ಗೆ ಸೇದ್ ಹೋಗಿದೀಯೇನೆ? ಮಾತಾಡೆ.
ಇಲ್ಲ, ನನ್ಗೊಪ್ಕೆ ಇಲ್ಲ. ನಾನ್ ನಿಮ್ಮನ್ ಮದುವೆ ಆಗಲ್ಲ, ನಾನ್ ನಿಮ್ಮ ಮದುವೆ ಆಗಲ್ಲ.
ಇಷ್ಟಪಡದೇ ಇರೋ ಹೆಣ್ಣನ್ನ ಕಣ್ಣೆತ್ತಿ ಸಹ ನೋಡೋ ಇಷ್ಟ ನನಗಿಲ್ಲ. ಯಾರಿಗೂ ಹೆದರ್ಕೊಂಡು ನಮ್ಮಿಬ್ರು ಬಾಳನ್ನು ಹಾಳು ಮಾಡ್ಬಿಡ್ಬೇಡ ವತ್ಸಲ. ನಿಜ ಹೇಳು, ನಿಜ ಹೇಳು, ನಿನಗೆ ಮದುವೆ ಇಷ್ಟ ಇದೆಯೋ ಇಲ್ವೋ? ಈ ನಿನ್ನ ಹೆತ್ತ ತಾಯಿ ಮುಂದೆ ನೀವು ನನಗಿಷ್ಟ ಇಲ್ಲ ಅಂತ ಒಂದು ಮಾತು ಹೇಳ್ಬಿಡು. ಒಂದು ಕ್ಷಣ ಕೂಡ ನಾನಿಲ್ಲಿರೋದಿಲ್ಲ. ಹೇಳು ವತ್ಸಲ, ವತ್ಸಲ, ನಿನಗೆ ಮದುವೆ ಇಷ್ಟ ಇದೆಯೋ ಇಲ್ವೋ? ಹೇಳು ವತ್ಸಲ, ವತ್ಸಲ ಹೇಳು.
ಆಗ್ಲೇ ಹೇಳಿದ್ಲಲ್ಲಪ್ಪ ಮದ್ವೆ ಆಗೋಲ್ಲ ಅಂತ, ಇನ್ನೇನ್ ಹೇಳ್ಬೇಕು ನಿಂಗೆ?
ಇನ್ನೇನಕ್ಕ ಹೇಳೋದಿದೆ, ಎಲ್ಲ ನೀನೇ ಹೇಳಿ ಮುಗಿಸ್ಬಿಟ್ಟಿದ್ದೀಯಲ್ಲ. ಒಟ್ನಲ್ಲಿ ಅವಳು ಅದೃಷ್ಟ ಏನೇಳು, ನಿನ್ನ ಹೊಟ್ಟೆಲ್ ಹುಟ್ಟಿದ್ರೆ ಚೆನ್ನಾಗಿರ್ತಿತ್ತೋ ಏನೋ. ಈ ಸಂದರ್ಭ ನೋಡಿದ್ರೆ ನನಗೇನನ್ಸುತ್ತೆ ಗೊತ್ತಾ? ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದೊಡೆ ನಿಲ್ಲಬಹುದೇ? ಏರಿ ನೀರುಂಬೊಡೆ, ಬೇಲಿ ಬೆಳೆ ಮೇವೊಡೆ, ನಾರಿ ತನ್ನ ಮನೆಯಲ್ಲಿ ಕಳುವೊಡೆ, ಇನ್ನಾರಿಗೆ ದೂರವೇನಯ್ಯ ಕೂಡಲ ಸಂಗಮ ದೇವ. ಬರ್ತೀನಕ್ಕ, ಗುಡ್ ಬೈ.
ಗೋಪಾಲ್ ರಾಜೆ, ಗೋಪಾಲ್ ರಾಜೆ,
ಏನಪ್ಪ ಮೂರ್ತಿ, ಯಾಕೆ ಇಷ್ಟೊಂದು ಗಾಬರಿ?
ಹೇಗೆ ಹೇಳ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ರವಿಗೆ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆ ಇದ್ದಾನೆ.
ಏನಪ್ಪಾ ಏನಾಯ್ತು ರವಿಗೆ?
ನನ್ ಸ್ಕೂಟರ್ ಇಸ್ಕೊಂಡು ಹೋಗಿದ್ದ, ಸ್ಕಿಡ್ ಆಗಿ ಆಕ್ಸಿಡೆಂಟ್ ಆಯ್ತು ಅಂತ ಸಮಾಚಾರ ಗೊತ್ತಾಯ್ತು. ಹೋಗಿ ನೋಡ್ದೆ, ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ. ಈಗ ಎಲ್ಲಿದ್ದಾರೆ ಅವನು? ರಾಜಾ ನರ್ಸಿಂಗ್ ಹೋಮ್ ನಲ್ಲಿ. ಬೇಗ ಬನ್ನಿ. ರಾಮ ರಾಮ.